ಸ್ನೇಹಿತರೆ, ಕೊನೆಗೂ ಬ್ಯಾಂಕ್ಗಳನ್ನು ರಜೆ ಮಾಡ್ತಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಯಾಕೆ, ಏನು ಅಂತ ಈಗಾಗಲೇ ಅರ್ಥ ಆಗಿರಬೇಕು. ಎಷ್ಟು ದಿನ ರಜೆ ಆಗತ್ತೆ, ಯಾವ್ಯಾವ ಒಂದು ದಿನಾಂಕದಂದು ರಜೆ ಇರತ್ತೆ, ಪ್ರತಿಯೊಂದು ತಿಳಿಸ್ಕೊಡ್ತಾರೆ. ಅದು ನೋಡಿ, RBI ನಿಯಮಗಳ ಪ್ರಕಾರ ರಜೆ ಕೊಡಲೇಬೇಕು ಮತ್ತು ಕೊಟ್ಟೆ ಕೊಡ್ತಾರೆ. ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕಿಗೆ ಹೋದ್ರೆ ರಜೆ ಇತ್ತಂದ್ರೆ ಮತ್ತೆ ವಾಪಸ್ ಬರಬಾರ್ದು. ವಿಡಿಯೋ ಕೊನೆತನಕ ನೋಡಿ, ಯಾವ ಯಾವ ರಜೆ ಇರತ್ತೆ, ಯಾವೊಂದು ದಿನಾಂಕದಂದು ರಜೆ ಇರತ್ತೆ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು ಕೊರೋನಾ ಹಿನ್ನೆಲೆ ರಜೆ ಕೊಡ್ತಿದ್ದಾರೆ ಅಂತೇಳಿ. ಒಂದು ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ತಿಳಿಸ್ಕೊಟ್ಟಿರೋಂಥ ಮಾಹಿತಿನ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆತನಕ ನೋಡಿ. ತುಂಬಾ ಜನ ಬ್ಯಾಂಕಿಗೆ ಹೋಗೇ ಹೋಗ್ತಾರ ಮತ್ತು ಹೋಗಲೇಬೇಕು. ಹಣ ತೆಗಿಬೇಕಂದ್ರೆ ಬ್ಯಾಂಕಿಗೆ ಹೋಗಬೇಕು, ಅದ ನಂತರ ಏನಾದರೂ ಹಣ ತುಂಬಬೇಕಂದ್ರೆ ಬ್ಯಾಂಕಿಗೆ ಹೋಗ್ಬೇಕು, ಏನಾದರೂ ಸಮಸ್ಯೆ ಇತ್ತಂದ್ರೆ ಬ್ಯಾಂಕಿಗೆ ಹೋಗ್ಬೇಕು, ಹೋಗಲೇಬೇಕು. ಮತ್ತು ಈ ಒಂದು ಬ್ಯಾಂಕಿಗೆ ರಜೆ ಇತ್ತಂದ್ರೆ ಎಲ್ಲಿ ಹೋಗಿ ಹಣ ತಗೋಬೇಕು, ತುಂಬಾ ಜನ ಪ್ರಶ್ನೆ ಇರತ್ತೆ, ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ತಿಳಿಸ್ಕೊಡ್ತಾರೆ. ಮತ್ತೆ ಎಷ್ಟು ದಿನ ರಜೆ ಇರತ್ತೆ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ಆದಷ್ಟು ನಿಮ್ಮ ಹತ್ರ ಏನಾದರೂ ಬ್ಯಾಂಕ್ ಅಕೌಂಟ್ ಇತ್ತಂದ್ರೆ, ನೀವು ಯಾವುದೋ ಬ್ಯಾಂಕ್ ಆಗ್ಬೋದು, ಬ್ಯಾಂಕ್ ಅಕೌಂಟ್ ಇತ್ತಂದ್ರೆ ವಿಡಿಯೋ ಕೊನೆ ತನಕ ನೋಡ್ಲೇಬೇಕಾಗತ್ತೆ. ವಿಡಿಯೋ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಇಲ್ಲಿ ಮೊದಲನೇದಾಗಿ ಅಭ್ಯರ್ಥಿಗಳಿಗೆ ಹೇಳಬೇಕನ್ನಂದ್ರೆ, ಈಗ ಸರ್ಕಾರದ ಮಾನದಂಡಗಳ ಪ್ರಕಾರ ಕೊರೋನಾ ಹಿನ್ನೆಲೆಯಲ್ಲಿ ರಜೆ ಕೊಡ್ತಾನಂತ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಇದೇ ಒಂದು ದಿನಾಂಕದಂದು ರಜೆ ತಿಳಿಸ್ಕೊಡ್ತೇವೆ, ಅದೇ ಒಂದು ದಿನಾಂಕದಂದು ರಜೆನ ಕೊಡ್ತೇವೆ ಅಂತೇಳಿ ದಿಟ್ಟ ನಿರ್ಧಾರ ಬಂದಿಲ್ಲ. ಆದ್ರೆ RBI ದಿಂದ ಬಂದಿರತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ, ಸರ್ಕಾರದಿಂದ ಬಂದಿಲ್ಲ, ಆದ್ರೆ RBI ಬ್ಯಾಂಕ್ನಿಂದ ಬಂದಿರತ್ತೆ. ಅದೇ ಯಾವಾರ ಅಂದ್ರೆ ಇದೇ ಜೂನ್ ತಿಂಗಳಲ್ಲಿ ಸುಮಾರು 5 ದಿನ ರಜೆ ಇರತ್ತೆ. ಅದ್ರ ಬಳಿಕ ಈ ಒಂದು ಶನಿವಾರ ದಿನ 2 ದಿನ ರಜೆ ಇರತ್ತೆ. ಅದ ನಂತರ ಸುಮಾರು ಮುಂದಿನ ತಿಂಗಳಿಂದ ಅಂದ್ರೆ ಈಗ ಜೂನ್ 1ನೇ ತಾರೀಕಿನಿಂದ ಸುಮಾರು 12 ದಿನ ರಜೆ ಕೊಡ್ತಿದ್ದಾರೆ. ಒಟ್ಟು 12 ದಿನ ರಜೆ ಕೊಡ್ತಿದ್ದಾರೆ. ಒಂದು ಸ್ನೇಹಿತರೆ, ಕೊರೋನಾ ಹಿನ್ನೆಲೆ ಆಗ್ಬೋದು ಅಥವಾ ಹಬ್ಬ ಹರಿದಿನ ಆಗ್ಬೋದು, ಭಾನುವಾರ ಶನಿವಾರ ಆಗ್ಬೋದು, ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಒಂದು ಬ್ಯಾಂಕ್ಗಳಿಗೆ ಜೂನ್ ತಿಂಗಳಲ್ಲಿ ಎಷ್ಟು ಹೇಳಿ 12 ದಿನ ರಜೆ ಕೊಡ್ತಿದ್ದಾರೆ. ನಾಳೆಯಿಂದ ಸುಮಾರು 12 ದಿನ ರಜೆ ಇರತ್ತೆ. ಯಾವಾಗ ಇರತ್ತೆ ಏನು ಅಂತ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಮೊದಲನೇದಾಗಿ ಜೂನ್ ತಿಂಗಳಲ್ಲಿ ರಜೆ ಇರುವಂತ ವಿವರ ನೋಡಿ. ಭಾನುವಾರ 5 ರಜೆ ಬರ್ತವೆ, ಶನಿವಾರ 2 ರಜೆ ಬರ್ತವೆ, ಹಬ್ಬ ಸ್ಥಳೀಯ ರಜೆಗಳಂತೇಳಿ 5 ಬರತ್ತೆ. ಈಗ ಇದು ಕೊರೋನಾ ಹಿನ್ನೆಲೆಯಲ್ಲಿ ಕೊಡ್ತಾ ಇಲ್ಲ, ಇದೊಂದು ಅರ್ಥ ಮಾಡ್ಕೋಬೇಕು. ಹಬ್ಬ ಹರಿದಿನಗೋಸ್ಕರ 5 ರಜೆ ಕೊಡ್ತಿದ್ದಾರೆ. ಒಟ್ಟು ಎಷ್ಟಾಯ್ತು? 12 ರಜೆ ಆಯ್ತು. ಇದು ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಯ್ತು. ಇನ್ನು ಹಬ್ಬ ಯಾವುದು ಏನು ಅಂತ ಅದ್ರ ಬಗ್ಗೆ ನೋಡಿ. ಜೂನ್ 6ನೇ ತಾರೀಕಿದಂದು ಬಕ್ರೀದ್ ಇರತ್ತೆ, ಅದ್ರ ಸಲುವಾಗಿ ಶುಕ್ರವಾರ ದಿನ ರಜೆ ಕೊಡ್ತಾರೆ, ದೇಶಾದ್ಯಂತ ರಜೆ ಇರತ್ತೆ. ಅದ ನಂತರ ಜೂನ್ 7ನೇ ತಾರೀಕು ಬಕ್ರೀದ್ ಆಚರಣೆ ಬೆಂಗಳೂರು, ಇದಕ್ಕೆ ಸಂಬಂಧಪಟ್ಟಂತೆ ರಜೆ ಕೊಡ್ತಾರೆ. ಜೂನ್ 11ನೇ ತಾರೀಕು ಸಂತ್ ಕಬೀರ್ ಜಯಂತಿ ಇರೋದ್ರಿಂದ ರಜೆ ಕೊಡ್ತಾರೆ. ಜೂನ್ 27ನೇ ತಾರೀಕು ರಥಯಾತ್ರೆ ಇರೋದ್ರಿಂದ ರಜೆ ಕೊಡ್ತಾರೆ. ಅದರ ಬಳಿಕ ಜೂನ್ 30ನೇ ತಾರೀಕು ಸೋಮವಾರ ರೇಮಾ ಹಬ್ಬ ಇರೋದ್ರಿಂದ ರಜೆ ಕೊಡ್ತಾರೆ. ಅದ ನಂತರ ಜೂನ್ 2ನೇ ತಾರೀಕು 9, 16, 23, 30 ಇದು ಭಾನುವಾರ ಇರತ್ತೆ. ಜೂನ್ 28 ಅದ ನಂತರ ಇದಿರತ್ತಲ್ಲ, ಇದು ಎರಡನೇ ಶನಿವಾರ ಇರೋದ್ರಿಂದ ರಜೆ ಕೊಡ್ತಾರೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಮತ್ತು ಬ್ಯಾಂಕ್ ಮುಚ್ಚಿದಾಗ ಕೊರೋನಾ ಸಮಯದಲ್ಲಿ ಆಗ್ಬೋದು ಅಥವಾ ಲಾಕ್ಡೌನ್ ಬಿತ್ತಂದ್ರೆ ಬ್ಯಾಂಕ್ ಮುಚ್ಚಿದಾಗ ಎಲ್ಲಿ ಹೋಗಿ ಹಣ ತಗೋಬೇಕಂದ್ರೆ ನಿಮಗೆ ATMಗಳು ಸ್ಟಾರ್ಟ್ ಇರತ್ತೆ. ಯಾವುದೇ ಕಾರಣಕ್ಕೂ ATMಗಳು ಮುಚ್ಚಿಸೋದಿಲ್ಲ. ATMಗಳು ಸ್ಟಾರ್ಟ್ ಇರತ್ತೆ. ಏನೇನು ಹಣ ತೆಗೆಯುವಂಥ ವ್ಯವಸ್ಥೆ ಇರ್ತಾವಲ್ಲ ಅದು ಕೂಡ ಸ್ಟಾರ್ಟ್ ಇರತ್ತೆ. ಬ್ಯಾಂಕ್ ಎಲ್ಲ ಸಂಪೂರ್ಣ ರಜೆ ಮಾಡಿರ್ತಾರೆ. ಇದು ಒಂದೇ ನಿಮಗೆ ದೊಡ್ಡ ದೊಡ್ಡ ತೊಂದರೆ ಅನ್ಬೋದು. ಒಟ್ಟಾರೆ ಹೇಳ್ಬೇಕಂದ್ರೆ ನಾಳೆಯಿಂದ ನಂತರ ರಜೆ ಇಲ್ಲ, ಇದೊಂದು ತಿಳ್ಕೊಳ್ಳಿ. ನಾಳೆಯಿಂದ ರಜೆ ಕೊಡ್ತಾ ಇಲ್ಲ. ಏನು ದಿನಾಂಕ ತಿಳಿಸ್ಕೊಟ್ಟಿನಲ್ಲ ಅದರ ಪ್ರಕಾರ ರಜೆ ಇರತ್ತೆ. ಸರ್ಕಾರದಿಂದ ನೋಟಿಸ್ ಬರತ್ತೆ ಏನು ಕೆಲವೇ ದಿನಗಳಲ್ಲಿ, 2-3 ದಿನದಲ್ಲಿ ಯಾವ್ಯಾವ ಒಂದು ಏನೇನು ಇರತ್ತೆ ಏನೇನು ಇರಲ್ಲ ಅಂತೇಳಿ ಕೊರೋನಾಕ್ಕೆ ಸಂಬಂಧಪಟ್ಟಂತೆ, ಕೊರೋನಾ ವೈರಸ್ಗೆ ಸಂಬಂಧಪಟ್ಟಂತೆ ನೋಟಿಸ್ ಬರತ್ತೆ. ಆ ಒಂದು ನೋಟಿಸ್ ಬಂದ ಮೇಲೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ. ಇದು ನಾನು ಇವತ್ತು ತಿಳಿಸ್ಕೊಟ್ಟಿರೋದು ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಯಾವೊಂದು ದಿನಾಂಕದಂದು ಬ್ಯಾಂಕ್ ರಜೆ ಇರತ್ತೆ ಜೂನ್ ತಿಂಗಳಿನಲ್ಲಿ. ಪ್ರತಿಯೊಂದು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ.